Good morning guys, welcome to Dream Journey vlog. ಹೇಗಿದ್ದೀರಾ ನೀವೆಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಬೆಳಿಗ್ಗೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ನಾನೊಬ್ಬಳೇ ಮಾಡ್ತಾ ಇರೋದು. ನಿಮಗೆ ಗೊತ್ತಿರುವ ಹಾಗೆ ಹಸ್ಬೆಂಡಿದು ಕೈದು ಆಪರೇಷನ್ ಆಗಿರೋದ್ರಿಂದ ಅವರಿಗೆ ಸ್ವಲ್ಪ ಕಷ್ಟ ಆಗ್ತದೆ ಈಗ ಕೆಲಸ ಮಾಡಲಿಕ್ಕೆ. ಆದರೂ ಕೂಡ ಒಂದು ಕೈಯಲ್ಲಿ ಆದಷ್ಟು ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಇವತ್ತು ಬ್ರೇಕ್ಫಾಸ್ಟಿಗೆ ದೋಸೆ. ಈಗ ಅವನಿಗೆ ಬ್ರಷ್ ಮಾಡಿಸಿ ಮತ್ತೆ ಬ್ರೇಕ್ಫಾಸ್ಟ್ ಕೊಡಬೇಕು. ಆಲ್ರೆಡಿ ಎದ್ದಿದ್ದಾನೆ, ಆಟ ಆಡ್ತಾನೆ ಇದ್ದಾನೆ. ಇವತ್ತು ಸ್ವಲ್ಪ ಬೇಗ ಎದ್ದಿದ್ದಾನೆ. ಬೇಗ ಎದ್ದ ದಿನ ನಮಗೆ ಕೂಡ ಈಸಿ ಆಗತ್ತೆ, ಒಂದು ಕಿರಿಕಿರಿ ಸ್ವಲ್ಪ ಕಡಿಮೆ ಇರತ್ತೆ. ಲೇಟಾಗಿ ಎದ್ರೇನೆ ನಮಗೆ ಕಷ್ಟ ಆಗೋದು. ಬೇಗ ಬೇಗ ಎಲ್ಲಾನು ಮಾಡಿಕೊಂಡು ಸ್ಕೂಲಿಗೆ ಕಳಿಸ್ಬೇಕಾಗ್ತದೆ. ಅವನೀಗ ಅವನ ಪೆಂಡ ಗಾಡಿ ಆಟ ಆಡ್ತಾ ಇದ್ದಾನೆ. ಇದು ಅವನದು ಫಸ್ಟ್ ಬರ್ತ್ಡೇದು ಗಿಫ್ಟ್. ಅವನಿಗೆ ತುಂಬಾ ಇಷ್ಟ. ಮೊದಲು ಸ್ವಲ್ಪ ಸ್ಲೋ ಹೋಗ್ತಾ ಇದ್ದ, ಈಗ ದೊಡ್ಡವನಾಗಿದ್ದಾನಲ್ಲ. ಈಗ ಇದು ಆಲ್ಮೋಸ್ಟ್ ಎಲ್ಲ ಮಕ್ಕಳ ಹತ್ರನೂ ನೋಡಿದ್ದೀನಿ ನಾನು. ಎಲ್ಲ ಮಕ್ಕಳು ಕೂಡ ಇಷ್ಟನೂ ಪಡ್ತಾರೆ ಇದು. ಅದರ ನಂತರ ಅವನು ಬ್ರೇಕ್ಫಾಸ್ಟ್ ಮಾಡ್ಕೊಂಡ. ಅವನು ಈಗ ಡೈಲಿ ಹಸ್ಬೆಂಡಿಗೆ ಟ್ಯಾಬ್ಲೆಟ್ ಕೊಡ್ತಾನೆ. ಅವನಿಗೆ ತಂದೆಗೆ ಟ್ಯಾಬ್ಲೆಟ್ ಕೊಡೋದಂದ್ರೆ ಭಾರಿ ಇಷ್ಟ. ಬೆಳಿಗ್ಗೆ ಮತ್ತೆ ರಾತ್ರಿ ಟ್ಯಾಬ್ಲೆಟ್ ಕೊಡುವ ಕೆಲಸ ಒಂದು. ನೀರು ಕೂಡ ಅವನೇ ತರ್ತಾನೆ, ಟ್ಯಾಬ್ಲೆಟ್ ಒಂದು ಡಬ್ಬದಲ್ಲಿ ಹಾಕಿ ಕೊಡ್ತಾರೆ. ಇವತ್ತು ಕೆಲಸದವರು ಕೂಡ ಬರ್ಲಿಕ್ಕಿದ್ದಾರೆ. ಮೊದಲು ಹಸ್ಬೆಂಡ್ ಚಿಕ್ಕ ಚಿಕ್ಕ ಕೆಲಸ ಎಲ್ಲ ಅವರೇ ಮಾಡ್ತಾ ಇದ್ರು. ಈಗ ಎಲ್ಲದಕ್ಕೂ ನಮಗೆ ಬೇರೆಯವರಿಗೇನೆ ಡಿಪೆಂಡ್ ಆಗ್ಬೇಕಾಗತ್ತೆ. ನನಗೆ ಕೂಡ ಟೈಮ್ ಇರಲ್ಲ, ನನಗೆ ಈ ಕೆಲಸ ಎಲ್ಲ ಅಭ್ಯಾಸನೂ ಇಲ್ಲ, ಅದಕ್ಕೆ ಅವರೇ ಮಾಡ್ತಾ ಇದ್ರು ಪಾಪ. ಈಗ ಬಂದಿದ್ದಾರೆ ಅವರು ಹುಲ್ಲು ತೆಗಿಲಿಕ್ಕೆ. ಮಷೀನ್ ನಮ್ಮದೇ, ಅವರು ಬಂದು ತೆಗೆದು ಹೋಗ್ತಾರೆ. ಅವರು ಯಾವತ್ತೂ ಕೂಡ ಇಲ್ಲಿ ಕೆಲಸಕ್ಕೆ ಬರ್ತಾರೆ ನಮ್ಮ ಮನೆಗೆ. ಇವನದ್ದು ಸಪ್ರೇಟ್ ವ್ಲಾಗಿಂಗ್ ನಡೀತಾನೇ ಇರತ್ತೆ. ಅವನಿಗೆ ಒಂದು ಹಾಳಾದ ಮೊಬೈಲ್ ಕೊಟ್ಟಿದ್ದೀವಿ, ಅದೊಂದು ಸೆಲ್ಫಿ ಸ್ಟಿಕ್ಕಿಗೆ ಅಂಟಿಸ್ಕೊಂಡು ಎಲ್ಲರದು ವಿಡಿಯೋ ತೆಗಿತಾನೆ ಇರ್ತಾನೆ. ಅದು ಆನ್ ಕೂಡ ಆಗಲ್ಲ, ಆಫ್ ಕೂಡ ಆಗಲ್ಲ, ಆಫೇ ಉಂಟದು ಯಾವ ಕಾಲದಿಂದ. ಅವನಿಗೆ ಯಾವತ್ತೂ ಕೂಡ ಅವರ ತಂದೆ ಎಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅಲ್ಲಿಯೇ ಹೋಗ್ಬೇಕು, ಅಲ್ಲಿ ಅವರಿಗೆ ಹೆಲ್ಪ್ ಮಾಡಲೇಬೇಕು ಅವನಿಗೆ. ಸೊ ಈಗ ನೋಡಿ ಅವನು ಗುಡಿಸ್ತಾ ಇದ್ದಾನೆ. ನಾನು ಕೂಡ ಅವನು ಸ್ವಲ್ಪ ಕೆಲಸ ಮಾಡಲಿ ಅಂತ ಸುಮ್ಮನಿರ್ತೀನಿ. ರೀಸನ್ ಈಗ ಕಲಿಸಿದ್ರೆ ಮಾತ್ರ ಅವರು ಮತ್ತೆ ಮಾಡೋದು, ಇಲ್ಲ ಅಂದ್ರೆ ಅವರಿಗೆ ಉದಾಸೀನ ಕಟ್ಕೊಂಡು ಬಿಡತ್ತೆ. ಆಗದಿದ್ದ ಕೆಲಸ ಕೂಡ ಮಾಡ್ತಾನೆ. ಈಗ ನಾನು ರೆಡಿಯಾಗಿ ಮತ್ತೆ ಸಲೂನಿಗೆ ಹೊರಟಿದ್ದು. ಇವತ್ತು ನಮಗೆ ಕಾಲೇಜ್ ಡೇ ಅವ್ರದ್ದು ಮೇಕ್ ಓವರ್ ಉಂಟು, ಎರಡು ಕಾಲೇಜಿನವ್ರದ್ದು ಉಂಟು. ಮತ್ತೆ ಈಗ ನಾವು ಸಲೂನ್ ಓಪನ್ ಮಾಡ್ತಾ ಇರೋದು. ಸ್ವಲ್ಪ ಭಾರ ಉಂಟು ನಮ್ಮ ಸೆಟ್ರು. ನಾನು ವಿಡಿಯೋ ತೆಗಿತಾ ಇದ್ದೆ, ಅವಳು ಪಾಪ ಒಬ್ಬಳೇ ತೆಗಿತಾ ಇದ್ಲು. ಅವರು ಮನೆಯಿಂದ ಹೊರಡುವಾಗ ನಮಗೆ ಕಾಲ್ ಮಾಡಿದ್ರು. ಅವರು ಬರುವ ಮೊದಲೇನೆ ನಾವು ರೀಚ್ ಆಗಿದ್ದೀವಿ. ಎಲ್ಲ ಪ್ರಿಪೇರ್ ಮಾಡಿಕೊಂಡು ಇಟ್ಕೊಳ್ಬೇಕಲ್ಲ. ಈಗ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀವಿ. ಅವ್ರದ್ದು ಸೀರೆ ಮತ್ತು ಹೇರ್ ಸ್ಟೈಲ್ ಮಾತ್ರ ಇದ್ದದ್ದು. ಅವರು ಜಸ್ಟ್ ಲಿಪ್ಸ್ಟಿಕ್ ಹೀಗೇನೆ ಹಾಕಲಿಕ್ಕೆ ಹೇಳಿದರು, ಬಟ್ ಇದ್ದದ್ದು ಸೀರೆ ಮತ್ತು ಹೇರ್ ಸ್ಟೈಲ್ ಮಾತ್ರ. ನೆಕ್ಸ್ಟ್ ಇನ್ನೊಬ್ರದ್ದು ಇತ್ತು, ಇವರು ಸ್ಟೂಡೆಂಟ್.
ಇವ್ರದ್ದು ಫುಲ್ ಮೇಕ್ ಓವರ್ ಇತ್ತು. ಇವರು ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದ್ರು. ಅವರಿಗೆ ಕೂಡ ತುಂಬ ಇಷ್ಟ ಆಯಿತು ಮೇಕ್ ಓವರ್. ಹಾಗೇನೆ ಇನ್ನೊಂದು ಏನಂದರೆ, ತುಂಬ ಜನ ಲೋಕಲ್ ಫ್ಯಾನ್ಸಿ ಆ ಥರ ಸ್ಟೋರ್ಗಳಿಂದ ಲೆನ್ಸ್ ತಗೊಂಡು ಬರ್ತೀರಾ. ಇವರು ಕೂಡ ತಗೊಂಡು ಬಂದಿದ್ರು ಪಾಪ, ಗೊತ್ತಿಲ್ಲದೆ. ಅವರಿಗೆ ಹಾಕಿದ ತಕ್ಷಣವೇ ಉರಿ ಬರಲಿಕ್ಕೆ ಸ್ಟಾರ್ಟ್ ಆಯಿತು ಕಣ್ಣಲ್ಲಿ. ಅದಕ್ಕೋಸ್ಕರ ಪ್ಲೀಸ್ ಸ್ಪೆಕ್ಟ್ ಶಾಪಿಂದನೇ ತಗೊಂಡು ಬಿಡಿ ಲೆನ್ಸನ್ನು ಪರ್ಚೇಸ್ ಮಾಡಲಿಕ್ಕಿದ್ರೆ, ಅದೇ ಸೇಫ್. ನಂತರ ನಾವು ನಮ್ಮದೇ ಲೆನ್ಸನ್ನು ಹಾಕಿದ್ದು. ಮತ್ತೆ ಮತ್ತೆ ಕ್ಲೈಂಟ್ಸ್ ಬರ್ತಾ ಇದ್ರು. ನಾವು ವಿಡಿಯೋ ತೆಗಿಯಲ್ಲ ಅಷ್ಟೆಲ್ಲ, ನಿಮಗೆ ಗೊತ್ತಿರುವ ಹಾಗೆ. ಮತ್ತೆ ನನಗೆ ಒಂದು ಅಭ್ಯಾಸ, ಯಾವತ್ತೂ ಕೂಡ ಲೇಟ್ ಆದಾಗ ನನ್ನ ಮಗನಿಗೆ ಒಂದು ಯಾವುದಾದ್ರೂ ನಾರ್ಮಲ್ ಕೇಕ್ ತಕೊಂಡು ಹೋಗೋದು. ಅವನು ತುಂಬಾನೇ ಖುಷಿ ಆಗ್ತಾನೆ ನಾನು ಕೇಕ್ ತಕೊಂಡು ಹೋಗಿದ್ರೆ. ಅವನಿಗೆ ಒಂದೊಂದು ಸಲ ರೌಂಡ್ ಕೇಕ್, ಒಂದೊಂದು ಸಲ ಸ್ಕ್ವೇರ್, ಯಾವುದಾದ್ರೂ ಒಂದು ಕೇಕ್ ತಕೊಂಡು ಹೋಗೋದು. ಅವನ ಬರ್ಡೇ ಅವನು ವರ್ಷಕ್ಕೆ ಒಂದು ಮೂರ್ನಾಲ್ಕು ಸಲ ಮಾಡ್ಕೊಳ್ತಾನೆ ಹೀಗೇನೆ ಮಾಡಿಕೊಂಡು. ಅವನಿಗೂ ಕೂಡ ಖುಷಿ ಆಗತ್ತೆ.
Happy birthday to you. Happy birthday to you. Happy birthday to you.
ಅವನಿಗೆ ಕೇಕ್ ಎಲ್ಲ ಅಷ್ಟಿಷ್ಟ ಇಲ್ಲ, ಕಟ್ಟಿಂಗ್ ಮಾತ್ರ ಇಷ್ಟ. ಅವನು ಕಟ್ಟಿಂಗ್ ಆದ ನಂತರ ಎಲ್ಲ ಕೇಕನ್ನು ಎಲ್ಲರಿಗೂ ತಿನ್ನಿಸ್ತಿದ್ದಾನೆ. ಅವನ ಬರ್ತ್ಡೇ ಕೇಕ್ ಕೂಡ ಅವನು ತಿನ್ನಲ್ಲ, ಕ್ರೀಮ್ ಕೇಕ್ ಆಗಲಿ ಯಾವುದು ಕೂಡ ಸ್ವಲ್ಪ ಟೇಸ್ಟ್ ಮಾಡಿ ಮತ್ತೆ ಅವನಿಗೆ ಅದು ಇಷ್ಟ ಇಲ್ಲ. ನಾನು ಈ ವಿಡಿಯೋವನ್ನು 2 ಡೇಸ್ ಇದು ವಿಡಿಯೋ ಆಗಿ ಕನ್ವರ್ಟ್ ಆಗಿ ತಗೊಳ್ತಾ ಇದ್ದೀನಿ, because ನಮಗೆ ಮತ್ತೆ ಲೇಟ್ ಆಯಿತು, ನಾವು ಮಲಗಿದ್ದೆ. ಮತ್ತು ಮಾರ್ನಿಂಗಲ್ಲಿ ನಾನು ಸಲೂನಿಗೆ ಬಂದೆ. ಇವಳು ಇನ್ನೊಬ್ಳು ಸ್ಟಾಫು. ಇವತ್ತು ಸಂಡೇ, ಅದಕ್ಕೋಸ್ಕರ ಅವರು ಕಲರ್ ಡ್ರೆಸ್ಸಲ್ಲಿ ಬಂದಿದ್ದಾರೆ. ಇವತ್ತು ನಮಗೆ ಚರ್ಚಿಗೆ ಹೋಗ್ಲಿಕ್ಕೆ ಉಂಟು. ಇವತ್ತು ನಮಗೆ ಕೊಂಪ್ರಿ ಐತಾರ. ನನಗೆ ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ಕೊಂಕಣಿಯಲ್ಲಿ ಕೊಂಪ್ರಿ ಐತಾರ ಅಂತ ಹೇಳೋದು. ಒಂದು ಲೆಕ್ಕದಲ್ಲಿ ಹಬ್ಬದ ತಯಾರಿ ಅಂತ ಹೇಳ್ಬೋದು ಸಂತ್ ಮೇರಿಗೆ. ನಾವು ಮನೆಗೆ ಬಂದು ರೆಡಿ ಆದ್ವಿ. ನಾವು ಯಾವತ್ತು last moment eyebrows ಎಲ್ಲ ಮಾಡೋದು. ಮನೆಗೆ ಬಂದು ರೆಡಿ ಆದ್ವಿ. ಬಟ್ ನನ್ನ ಹಸ್ಬೆಂಡ್ ಇವತ್ತು ಬರ್ತಾ ಇಲ್ಲ. ನಾನು, ನನ್ನ ಮಗ ಮತ್ತು ನನ್ನ ಕಸಿನ್ ಹೋಗ್ತಾ ಇರೋದು. ನಾನಿವತ್ತು ಸೀರೆ ಉಟ್ಕೊಂಡಿದ್ದೀನಿ. ನಾನು ಯಾವತ್ತೂ ಕೂಡ ಸೀರೆದು ಬ್ಲೌಸ್ ಸ್ಟಿಚ್ ಮಾಡಿಸೋದು ತುಂಬ ಅಂದರೆ ತುಂಬ ಕಡಿಮೆ. ನಾನೀಗ ಹಾಕ್ಕೊಂಡಿರೋದು ಕ್ರಾಪ್ ಟಾಪ್. ನಾವೀಗ ಆ್ಯಕ್ಟಿವಾದಲ್ಲಿಯೇ ಹೋಗಬೇಕು, because husband ಹತ್ರ ಈಗ ಡ್ರೈವ್ ಮಾಡಲಿಕ್ಕೆ ಆಗಲ್ಲ ಸದ್ಯಕ್ಕೆ. ಆ್ಯಕ್ಟಿವವೇ ನಮಗೆ ಗತಿ. ನನಗೆ ಡ್ರೈವ್ ಮಾಡಲಿಕ್ಕೆ ಬರ್ತದೆ ಸ್ವಲ್ಪ ಸ್ವಲ್ಪ, ಬಟ್ ನಾನೊಂದು ಸಲ ದೊಡ್ಡ ಗುಂಡಿಗೆ ಹಾಕಿದ್ದೆ. ಅದರ ನಂತರ ನನ್ನ ಹಸ್ಬೆಂಡ್ ನನಗೆ ಸ್ವಲ್ಪ ಕಾರ್ ಕೊಡೋದು ಕಡಿಮೆ. ಅದಕ್ಕೋಸ್ಕರ ನನಗೆ ಈಗ ಪ್ರಾಕ್ಟೀಸ್ ತಪ್ಪಿದೆ ಸ್ವಲ್ಪ.
ಹಾಗೆ ಲೇಟ್ ಆಗಿದೆ, ಬೇಗ ಬೇಗ ಹೋಗಬೇಕು. ಲಾಸ್ಟ್ ಮೂಮೆಂಟ್ ಯಾವ ಬಟ್ಟೆ ಹಾಕ್ಕೊಳ್ಬೇಕಂತಲೇ ಗೊತ್ತಿರಲಿಲ್ಲ. ಲಾಸ್ಟ್ ಕೈಗೆ ಸಿಕ್ಕಿದ್ದು ಸಾರಿಯೇ. ಈಗ ನಾನು ಪೂಜೆ ಎಲ್ಲ ಮುಗ್ದ ನಂತರ ತೆಗೆದ ವಿಡಿಯೋ. ಈಗ ಮೆರವಣಿಗೆ ಉಂಟು. ಇವಳು ನನ್ನ ಮಗನ ಫಸ್ಟ್ ಹೋಗುವ ನರ್ಸರಿಯ ಫ್ರೆಂಡ್. ಅವನು ಮೊದಲು ಬೇರೆ ನರ್ಸರಿಗೆ ಹೋಗ್ತಾ ಇದ್ದ. ಅಲ್ಲಿ ಪ್ಲೇ ಗ್ರೂಪ್ ಇದು ಫ್ರೆಂಡ್. ಅವಳೀಗ LKG, ಇವನು ನರ್ಸರಿಯೇ. ಅವನು ಸ್ವಲ್ಪ ಬೇಗನೆ ಪ್ಲೇ ಗ್ರೂಪಿಗೆ ಜಾಯಿನ್ ಆಗಿದ್ದ. ಅವನ ಫ್ರೆಂಡ್ ಸಿಕ್ಕಿದ್ದು ಒಳ್ಳೇದಾಯಿತು, ಇಲ್ಲಾಂದ್ರೆ ನಾನು ಎಲ್ಲಿ ಎತ್ಕೊಳ್ಬೇಕಾಗ್ತದೆ ಅಂತ ಹೇಳಿ ನನಗೆ ದೊಡ್ಡ ಟೆನ್ಷನ್ ಇತ್ತು ಮನೆಯಿಂದ ಹೊರಡುವಾಗ. ಸ್ವಲ್ಪ ಲಾಂಗೇ ಉಂಟು ಮೆರವಣಿಗೆ, ಆದರೆ ಅವನು ಫುಲ್ ಮೆರವಣಿಗೆ ನಡ್ಕೊಂಡೇ ಬಂದ. ಅಲ್ಲಿ ಹೋದ ಹೋದಾಗೆ ಒಂದೊಂದೇ ಮಕ್ಕಳಿದು ಕೈ ಹಿಡಿದು ಹಿಡಿದು ಅವ್ರದ್ದು ಲೈನ್ ದೊಡ್ಡದಾಗ್ತಾನೇ ಬಂದಿದೆ. ಅವ್ರದ್ದೇ ಒಂದು ಸಪ್ರೇಟ್ ಲೈನ್. ಅವನು ತುಂಬ ಫ್ರೆಂಡ್ಲಿ ಚೈಲ್ಡ್. ಅದಕ್ಕೆ ನನಗೆ ಸಹ ಇಲ್ಲಿ ಕರ್ಕೊಂಡೋಗಿದ್ರೆ ಈಸಿ ಆಗುತ್ತೆ ಅವನಿಗೆ, ಫ್ರೆಂಡ್ಸ್ ಮಾಡ್ಕೊಳ್ತಾನೆ ಅವನು ಬೇಗನೆ. ಹಾಗೆ ನೋಡಿ ಹೇಗೆ ಕಾಣಿಸ್ತಾ ಉಂಟು ನಮ್ಮ ಚರ್ಚ್. ತುಂಬಾನೇ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸುಸ್ತು ಕೂಡ ಆಗಿ ಹೋಗಿತ್ತು ಅವನಿಗೆ. ಅಲ್ಲಿ ವಾಟರ್ ಫೌಂಟನ್ ಕೂಡ ನೋಡಿ ಸ್ವಲ್ಪ ಖುಷಿಯಾದ. ಹಾಗೆ ವರ್ಷಕ್ಕೂ ಮೆರವಣಿಗೆ ತುಂಬಾನೇ ಒಳ್ಳೇದಾಗತ್ತೆ. ತುಂಬಾನೇ ರಾಯಲ್ ಆಗಿ ಕಾಣಿಸ್ತಾ ಇತ್ತು. ಕೊಡೆ, ಹಾಗೆ ಕಮ್ಯೂನಿಯನ್ ಮಕ್ಕಳು, ಹಾಗೆ ತುಂಬ ಮಕ್ಕಳು ಇದ್ರು. ಜನ ಕೂಡ ತುಂಬಾನೇ ಇದ್ರು. ನಮ್ಮದು ಸೇಕ್ರೆಡ್ ಹಾರ್ಟ್ ಚರ್ಚ್. ಸ್ಯಾಕ್ರಮೆಂಟ್ ಜೊತೆಗೆ ಮೆರವಣಿಗೆ ಇರುತ್ತೆ. ತುಂಬಾನೇ ಖುಷಿ ಆಯಿತು. ಈಗ ಮುಗ್ದಿದೆ. ಇವರು ಲಾಸ್ಟ್ ಅವನಿಗೆ ಹಗ್ ಮಾಡಿ ಕಳಿಸ್ತಾ ಇದ್ದಾನೆ. ಗ್ರೇಪ್ಸ್ ಜ್ಯೂಸ್ ಕೊಟ್ಟಿದ್ರು, ಅದನ್ನ ಈಗ ಅವನು ಕುಡಿತಾ ಇದ್ದಾನೆ. ಅವನಿಗೆ ಫುಲ್ ಸುಸ್ತಾಗಿದೆ, ಸೊ ಫುಲ್ ಕುಡಿದು ಮುಗಿಸಿದ. ನಾವು ಇದನ್ನ ಕುಡಿದು ಮತ್ತೆ ಮನೆಗೆ ಹೋಗೋದು. ನಾವು ಲೇಟ್ ಆಗಿದೆ, ಆಕ್ಟಿವಾದಲ್ಲಿ ಹೋಗಬೇಕು ಈಗ. ನಾನು ಈಗ ಐಸ್ ಕ್ರೀಮ್ ತಗೊಂಡು ಹೋಗೋದು. ಐಸ್ ಕ್ರೀಮ್ ನಾನು ಇಲ್ಲಿ ತಗೊಂಡಿಲ್ಲ, ನಾನು ಶಾಪಲ್ಲಿ ತಗೊಂಡದ್ದು. Because ಬೇಗ ಮೆಲ್ಟ್ ಆಗತ್ತೆ ಇಲ್ಲಿ ತಗೊಂಡ್ರೆ ಅಂತ ಹೇಳಿ ಮಡಂತ್ಯಾರಿಗೆ ಬಂದು ತಗೊಂಡಿದ್ದು. ಮನೆಗೆ ಬಂದು ರೀಚ್ ಆಗಿದ್ದೀವಿ. ಈಗ ಅವನು ಎಲ್ಲರಿಗೂ ಐಸ್ ಕ್ರೀಮ್ ಕೊಡ್ತಾ ಇದ್ದಾನೆ. ಅವನಿಗೆ ಎಲ್ಲರಿಗೂ ಕೊಟ್ಟು ಮತ್ತೆ ತಿನ್ನುವ ಹ್ಯಾಬಿಟ್ ಮಾಡಿ ಇಟ್ಟಿದ್ದೀವಿ. ಸೊ ಅವನು ಫಸ್ಟ್ ಎಲ್ಲರಿಗೂ ಶೇರ್ ಮಾಡ್ಕೊಳ್ತಾನೆ. ಅವನು ಇವತ್ತೇನು ರೇನ್ಬೋ ಐಸ್ ಕ್ರೀಮ್ ತಗೊಂಡು ಬಂದಿದ್ದಾನೆ. ಅವನಿಗೆ ಅದು ಇಷ್ಟ ಆಗಿಲ್ಲ. ಮತ್ತೆ ಅವನು ನಾರ್ಮಲಿ ತಿನ್ನೋದು just plain vanilla ice cream ಮಾತ್ರ. ಮತ್ತೆ ಅವನಿಗೆ ಬಾಕಿದೆಲ್ಲ ಅಷ್ಟು ಇಷ್ಟ ಇಲ್ಲ. ಓಕೆ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ ನಾನು. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.